1942ನೇ ಇಸ್ವಿಯಿಂದ ಹಿಡ್ಕೊಂಡು ಶ್ರೀ ಬಸವೇಶ್ವರ ಜಾತ್ರೆ ಪರಮ ಪೂಜ್ಯ ಗುರುಪಾದ ಮಹಾಸ್ವಾಮಿಗಳವರ ನೇತೃತ್ವದೊಳಗ ಸಾಗಿ ಬಂದಿರತಕ್ಕಂಥ ಒಂದು ಜಾತ್ರೆ. ಆ ಸಂದರ್ಭದೊಳಗ ಈ ಊರಿನ ಭಕ್ತ ಸಮೂಹದೊಂದಿಗೆ ಪ್ರತಿ ವರ್ಷವೂ ಸಹಿತವಾಗಿ ಭಿಕ್ಷೆ ಸಾಗಿಸಿಕೊಂಡು ಬಂದಂಥದ್ದು. 42ರಿಂದ ಹಿಡ್ಕೊಂಡು 43, ಇತ್ತೀಚೆಗೆ ಬಂದಾಗ 1963ನೇ ಇಸ್ವಿ ಒಳಗ ಈ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನೆ ಆಗೋ ಸಂದರ್ಭದೊಳಗ ಈ ಗುಡಿಯನ್ನು ನಿರ್ಮಾಣ ಮಾಡುವಾಗ ಭಕ್ತರನ್ನು ಕರ್ಕೊಂಡು ಬಸವೇಶ್ವರ ಮೂರ್ತಿ ಕೂಡಿಸೋದ್ರೊಂದಿಗೆ, ಗುಡಿಯನ್ನು ರೆಡಿ ಮಾಡೋದ್ರೊಂದಿಗೆ ಪರಮಪೂಜ್ಯ ಗುರುಪಾದ ಮಹಾಸ್ವಾಮಿಗಳವರ ಸಾನ್ನಿಧ್ಯದೊಳಗ ಎಲ್ಲ ಕಾರ್ಯಕ್ರಮಗಳು ಮತ್ತು ಭಕ್ತರ ಸಮೂಹದೊಂದಿಗೆ ಸಾಗಿಕೊಂಡು ಬಂದಿರತಕ್ಕಂಥದ್ದು. ಇವತ್ತು 2025ನೇ ಇಸ್ವಿವರೆಗೂ ಸಹಿತವಾಗಿ ನಾವು ಸಾಗಿಕೊಂಡು ಬಂದಿರತಕ್ಕಂಥ ಈ ಪರಂಪರೆ 2023ನೇ ಇಸ್ವಿ ಒಳಗ, 22 ಮತ್ತು 23ನೇ ಇಸ್ವಿ ಒಳಗ ನೂತನ ಶಿಲಾಮಂಟಪವನ್ನು ಮತ್ತೆ ನಿರ್ಮಾಣ ಮಾಡಿದೆವು. ಅದರ ಜೊತೆ ಒಳಗ ಬಸವರಾಜ ದೇಸಾಯಿ ಅವರಾಗಲಿ, ಜಾನ್ಮಟ್ಟಿಯ ಸರ್ವ ಸದ್ಭಕ್ತರು ಎಲ್ಲರೂ ಸಹಕಾರದೊಂದಿಗೆ ಅದು ಶಿಲಾಮಂಟಪ ನಿರ್ಮಾಣವಾಯಿತು. ಅದರ ಜೊತೆ ಒಳಗ 23ನೇ ಇಸ್ವಿ ಒಳಗ ಏನೋ ಭಕ್ತರ ಇಚ್ಛೆಯಂತೆ ಒಂದು ತೇರ್ ಮಾಡೋಣ ಅನ್ನೋ ಒಂದು ಅಭಿಪ್ರಾಯ ಕೊಟ್ಟಾಗ ಆ ಸಂದರ್ಭದೊಳಗೂ ಸಹಿತವಾಗಿ ಭಕ್ತರು ಕೊಟ್ಟಿರ್ತಕ್ಕಂಥ ಹಣದೊಂದಿಗೆ ಒಂದು ಮತ್ತು ಬಸವರಾಜ ದೇಸಾಯಿ ಅವರ ಪ್ರಯತ್ನದೊಂದಿಗೆ ಒಂದು ತೇರನ್ನು ಸಹಿತವಾಗಿ ನಿರ್ಮಾಣ ಮಾಡಿದೆವು. ಅದು ಇಂದಿನವರೆಗೂ ಸಹಿತವಾಗಿ ಈ ಭಾರತ ಹುಣ್ಣಿಮೆ ಅಂಗವಾಗಿ ಪ್ರತಿ ವರ್ಷವೂ ಜಾತ್ರೆ ಸಾಗಿಕೊಂಡು ಬಂದಿರುವುದು. ಈಗ 2025ರವರೆಗೂ ಸಹಿತವಾಗಿ ಈ ಜಾತ್ರೆ ಇಷ್ಟು ವಿಜೃಂಭಣೆಯಾಗಿ ನಡಿಬೇಕಾಗಿತ್ತು ಅಂದ್ರೆ ಎಲ್ಲಾ ಸ್ವಾಮಿಗಳ ಒಂದು ಕೃಪಾಶೀರ್ವಾದ, ಬಸವೇಶ್ವರ ಒಂದು ಕೃಪಾ ಆಶೀರ್ವಾದ ಸದಾಕಾಲ ನಮ್ಮ ಭಾಗಕ್ಕೆ ಇರೋದ್ರಿಂದ ಬಸವಣ್ಣನ ಆಶೀರ್ವಾದದಿಂದ ಈ ಭಾಗದೊಳಗೆ ಸಿರಿ ಸಮೃದ್ಧಿ ಸಾಕಷ್ಟು ನೆರವೇರುವುದರಿಂದ ಅವನ ಜಾತ್ರೆಯನ್ನು ಎಲ್ಲರೂ ಕೂಡ ಭಯಭಕ್ತಿಯಿಂದ ಮತ್ತು ಶ್ರದ್ಧೆಯಿಂದ ಇದು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಒಂದು ಪರಂಪರೆ. ಜಾತಿ ಸಾಮರಸ್ಯ ಇಲ್ಲಾರದೆ, ನೀತಿ ಭೇದ ಇಲ್ಲಾರದಂತೆ ನಾವೆಲ್ಲರೂ ಕೂಡ ಒಂದು ಅನ್ನೋ ಭಾವನೆ ಇಟ್ಟುಕೊಂಡು ಈ ಭಾರತ ಹುಣ್ಣಿಮೆ ಅಂಗವಾಗಿ ಈ ತೇರು ಸಾಗಿರುವಂಥದ್ದು ಇದು ಭಕ್ತರಿಗೆ ತಂದಿರತಕ್ಕಂಥ ಒಂದು ಹುಮ್ಮಸ್ಸು ಅಂತ ತಿಳ್ಕೊಂಡು ಈ ವೇದಿಕೆ ಮುಖಾಂತರವಾಗಿ ಎಲ್ಲ ಸ್ವಾಮಿಗಳ ಸಮ್ಮುಖದೊಂದಿಗೆ ಎರಡು ಮಾತುಗಳನ್ನು ಹೇಳಿ ಮುಗಿಸುತ್ತೇನೆ.
12-4ರ ಮಧ್ಯೆ ಪಂದ್ಯ ಇದೆ ಬೀಳಗಿ ಪರವಾಗಿ.
ಮಹಾಲಕ್ಷ್ಮಿ ನಿಡಗುಂದಿ ವಿರುದ್ಧ ಬಸವೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಜಾನಮಟ್ಟಿ ಬಿ. ಮುಂದಿನ ಪಂದ್ಯಕ್ಕಾಗಿ ಸಿದ್ಧತೆಯಲ್ಲಿ ಬಸವೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಜಾನಮಟ್ಟಿ ಬಿ.
ಮತ್ತೆ ದಾಳಿಯಲ್ಲಿ ತಂಡದ ನಾಯಕ ಬಸು.
ಡೈಮಂಡ್ ಸ್ಟಾರ್ ಬೀಳಗಿ 6 ಅಂಕ, ಬಸವೇಶ್ವರ ಜಾನಮಟ್ಟಿ.
ಲಾಸ್ಟ್ ಮಿನಿಟ್.
ಈ ಪಂದ್ಯ ಮುಗಿದ ನಂತರ ಪಂದ್ಯಗಳನ್ನ ಸ್ಥಗಿತ ಮಾಡ್ತಾ ಇದ್ದೀವಿ, ಸ್ಟಾಪ್ ಮಾಡ್ತಾ ಇದ್ದೀವಿ. ಮಹಾಸಂಘ ಕಾರ್ಯಕ್ರಮ ಮುಗಿದ ನಂತರ ಮತ್ತೆ ಪಂದ್ಯ ಪ್ರಾರಂಭ. ದಯವಿಟ್ಟು ಯಾರು ಎಲ್ಲಿ ಹೋಗಬೇಡಿ.
ಯಾಕ ಖರ್ಚು ಮಾಡಿದ್ರೆ ನಾನ್ ನಿಮ್ ಸಂಬಂಧ ಮಾಡ್ಸತ್ಕಲ್ರಿ.
ಆಟಗಾರ.
ಬೇರೆ ಕಡೆ ನಿಂದ್ರಬೇಡ್ರಿ. ಒಳಗ್ ಗ್ರೌಂಡ್ ಒಳಗಿದ್ದಾರೆ ಖಾಲಿ ಜನ ಎಲ್ಲ ಹೊರಬರ್ರಿ.
ದಾಳಿಯಲ್ಲಿ ಯಮನಪ್ಪ.
ಅತ್ಯಂತ ತುರುಸಿನ ಪಂದ್ಯ ಮೈದಾನದಲ್ಲಿ ಬಸವೇಶ್ವರ ಜಾನ್ಮಟ್ಟಿ ವಿರುದ್ಧ ನ್ಯೂ ಡೈಮಂಡ್ ಸ್ಟಾರ್ ಬೀಳಗಿ.
Third raid, decide raid. Do or die. ಮಾಡು ಇಲ್ಲವೇ ಮಡಿ.
ಹಲೋ ಹಲೋ, ದಯವಿಟ್ಟು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾರಥೋತ್ಸವ ಪ್ರಾರಂಭ ಆಗೋದ್ರಿಂದ ಅಲ್ಲಿ ಹೊರಗ ಗಾಡಿ ಮತ್ತ ಅಂಗಡಿಗಳು ಯಾರು ಇಟ್ರಿ ನೋಡ್ರಿ, ಸೈಕಲ್ ಮೋಟ್ರ ಮತ್ತ ಅಂಗಡಿ ಎಲ್ಲ ತಕೋಬೇಕ್ರಿ.
ಸಿದ್ದು ಬಾ ಇಲ್ಲ ಬಡಕೊಂಡು ಬಾ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾರಥೋತ್ಸವ ಪ್ರಾರಂಭ ಆಗುತ್ತ ನೋಡ್ರಿ. ಗಾಡಿ ಯಾರು ತರ್ಬಿರಿ ನೋಡ್ರಿ, ಅಲ್ಲಿ ಅಂಗಡಿ ಯಾರು ಅದ ನೋಡ್ರಿ, ತಕೋರ ನೋಟು ಕ್ಲಿಯರ್ ಮಾಡ್ಕೋರಿ. ಸೈಕಲ್ ಮೋಟ್ರ ಮತ್ತೆ ಏನ್ ಅಂಗಡಿ ಯಾರು ನೋಡು, ಆ ಚೌಕಲಿ ಅಂಗಡಿಗಳ.
ಪ್ರೇಕ್ಷಕರಲ್ಲಿ ವಿನಂತಿ, ಪ್ರೇಕ್ಷಕರು ಗ್ಯಾಲರಿ ಹತ್ಬೇಕ್ರೆ.
ವೇದಿಕೆ ಎಡಭಾಗದಲ್ಲಿ ಸ್ಥಳೀಯ ಬಸವೇಶ್ವರ ಜಾನಮಟ್ಟಿ ತಂಡ ಒಂದು ಕಡೆ ಆದರೆ ವೇದಿಕೆ ಬಲಭಾಗದಲ್ಲಿ ಮೊದಲನೇ ಪಂದ್ಯದಲ್ಲಿ ಮುಖಾಮುಖಿ ಆಗ್ತಾ ಇದ್ದಾರೆ. ಬೀಳಗಿ ತಾಲೂಕಿನಲ್ಲಿ ಸಾಕಷ್ಟು ವರ್ಷಗಳು, ಸುಮಾರು 40 ವರ್ಷಗಳ ಪರ್ಯಂತ ಕಬಡ್ಡಿಗೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಜಾನಮಟ್ಟಿ ಗ್ರಾಮದಲ್ಲಿ ಈ ವರ್ಷವೂ ಕೂಡ ಸುಮಾರು ವರ್ಷಗಳ ಪರ್ಯಂತ ನಡೆದುಕೊಂಡು ಬಂದಿರತಕ್ಕಂಥ ಕಬಡ್ಡಿ ಪರಂಪರೆಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ವರ್ಷವೂ ಕೂಡ ಮಹಿಳೆಯರ ಅಂತಾರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿ ರಾಜ್ಯದ ಹಾಗೂ ಯುವಕ ಮಂಡಳ ಜಾನಮಟ್ಟಿ ಅವರು ಈ ವರ್ಷವೂ ಕೂಡ ಪುರುಷರ 65 ಕೆಜಿ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ.
ಉತ್ತಮವಾದ ಹಿಡಿತ ತಂಡದ ಆಟಗಾರರಿಂದ.
ಈ ಒಂದು ಪಂದ್ಯಾವಳಿಯಲ್ಲಿ ಸುಮಾರು 16ಕ್ಕಿಂತ ಹೆಚ್ಚು ಕ್ರಮವಾಗಿ 30,000, 20,000, 10,000. ಒಳ್ಳೆಯ ಬಲಿಷ್ಠ ಟ್ಯಾಕಲ್ ಬರ್ತಾರೆ, ಒಳ್ಳೆಯ ಪ್ರಯತ್ನ.
ದಯವಿಟ್ಟು ಸಾರ್ವಜನಿಕರಲ್ಲಿ ವಿನಂತಿ, ಕ್ಷಣಗಳಲ್ಲಿ ಮಹಾರಥೋತ್ಸವ ಪ್ರಾರಂಭ ಆಗೋದ್ರಿಂದ ಅಲ್ಲಿ ಸೈಕಲ್ ಮೋಟ್ರ್ ಅಂತ ಯಾರು ತರ್ಬಿರ್ ನೋಡ್ರಿ, ದಯವಿಟ್ಟು ತಕೋರಿ ಅವನ ಅಂಗಡಿ.
ಅಭಿಮಾನಿಗಳು ಬಂದು ಒಂದು ಸಂಗೀತದ ರಸದೌತಣವನ್ನು ತಾವೆಲ್ಲ ತೆಗೆದುಕೊಳ್ಬೇಕು.
ದಯವಿಟ್ಟು ನಮ್ಮ ಆರಕ್ಷಕ ಸಿಬ್ಬಂದಿಯವರು ವೇದಿಕೆ ಮೇಲೆ ಬರ್ಬೇಕು.
ಫಸ್ಟ್ ಟೈಮ್ ಬೆಳಗ್ಗೆ.
ಕೊಡಿ ಸರ್, ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕ್ರಿ. ಪ್ರೇಕ್ಷಕರ ಪದೇ ಪದೇ ಹೇಳಿಸ್ಕೋಬೇಡ್ರಿ ಗ್ಯಾಲರಿ ಹತ್ರ. ದಯವಿಟ್ಟು ನಮ್ಮ ಆರಕ್ಷಕ ಸಿಬ್ಬಂದಿಯವರು ವೇದಿಕೆ ಮೇಲೆ ಬರಬೇಕು. ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ ನಮ್ಮ ಕಮಿಟಿ ಕಡೆಯಿಂದ. ಸಾರ್ವಜನಿಕರಲ್ಲಿ ವಿನಂತಿ, ಪದೇ ಪದೇ ಹೇಳ್ತಾ ಇದ್ದೀವಿ, ಸೈಕಲ್ ಮೋಟರ್ ಎಲ್ಲ ತಕೋಬೇಕ್ರಿ ತೇರಿನ ಮುಂದ.
ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಜಾನಮಟ್ಟಿ ತಂಡದ ಆಟಗಾರರು 0 ನಂಬರ್ 7 ಧರಿಸಿರ್ತಕ್ಕಂಥ ಆಟಗಾರ ಎಡಬದಿಯಿಂದ ದಾಳಿಯನ್ನು ಸಂಘಟನೆ ಮಾಡಬಲ್ಲ ಆಟಗಾರ, ವೇಗದ ಪಾದಚಲನೆಯನ್ನು ಹೊಂದಿರತಕ್ಕಂಥ ಆಟಗಾರ ಆಟ ದಾಳಿಯನ್ನು ಎದುರಿಸ್ತಾ ಇದ್ದಾರೆ. ಒಳ್ಳೆಯ ಬಲಿಷ್ಠ ಟ್ಯಾಕಲ್ ಬರ್ತಾ ಇದೆ ಬೀಳಗಿ ತಂಡದ ಆಟಗಾರರಿಂದ.